ಹಿಪ್ಪರಗಿ ಜಲಾಶಯ ವಿಷಯದಲ್ಲಿ ಶಾಸಕರಾದ ಸಿದ್ದು ಸವದಿ ರಾಜಕೀಯ ಮಾಡ್ತಿದ್ದಾರೆ. ಈ ವಿಷಯದ ಕುರಿತು ಇಂದು ರಬಕವಿ ಪ್ರವಾಸ ಮಂದಿರದಲ್ಲಿ ತೆರೆದಾಳ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇಂದು ಪತ್ರಿಕಾಗೋಷ್ಠಿಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ರಬಕವಿ ಬನಹಟ್ಟಿ ಮಹಾಲಿಂಗಪುರ ಬ್ಲಾಕ್ ಅಧ್ಯಕ್ಷರಾದ ಮಲ್ಲಪ್ಪ ಸಿಂಗಾಡಿ, ತೆರೆದಾಳ್ ಗ್ರಾಮೀಣ ಬ್ಲಾಕ್ ಅಧ್ಯಕ್ಷರಾದ ಲಕ್ಷ್ಮಣ್ ದೇಸಾರಟ್ಟಿ, ಮುಖಂಡರಾದ ನೀಲಕಂಠ ಮುತ್ತೂರು, ರಬಕವಿ ನಗರ ಘಟಕ ಅಧ್ಯಕ್ಷರಾದ ಸಂಗಪ್ಪ ಮಡಿವಾಳ್, ಬನಹಟ್ಟಿ ನಗರ ಘಟಕ ಅಧ್ಯಕ್ಷರಾದ ಶೇಖರ್ ಹಕ್ಕಲದಟ್ಟಿ, ರಬಕವಿ ಬನಹಟ್ಟಿ ಮಹಾಲಿಂಗಪುರ ಬ್ಲಾಕ್ ಒಬಿಸಿ ಘಟಕ ಭೀಮ್ಸಿ ಪಾಟೀಲ್, ಬಾಗಲಕೋಟ ಜಿಲ್ಲಾ ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಸುನಿಲ್ ಬನಹಟ್ಟಿ, ಬಾಗಲಕೋಟ ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ಗೋಕಾಕ್ ಬಾಲು ಹೂಗಾರ್, ಮಲ್ಲೇಶಪ್ಪ ತುಂಗಳ ಹಾಗೂ ಅನೇಕ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಕ್ಷೇತ್ರದಲ್ಲಿ ಒಂದು ಹಿಪ್ಪರಗಿ ಬೇರೆ 22ನೇ ಗೇಟ್ ಒಂದು 3 ಫುಟಿಂದ ಒಂದು ಪ್ಲೇಟ ಜಂಗ್ ಹಿಡಿದ ನೀರು ಪೋಲಾಗಿದ್ದಂಥ ಒಂದು ಘಟನೆ ನಮ್ಮ ತೇರದಾಳ ಕ್ಷೇತ್ರದಲ್ಲಿ ನಡೆದೈತಿ. ಅದಕ್ಕೋಸ್ಕರವಾಗಿ ಅದು ಅತಾಚುರ್ಯದಿಂದ ಆಗಿದ್ದ, ಯಾರು ಮುದ್ದ ಮೇಲೆ ಮಾಡಿದ್ದಿಲ್ಲ, ಏನಲ್ಲ. ಅದಕ್ಕೆ ನಮ್ಮ ಮತಕ್ಷೇತ್ರದ ಶಾಸಕರ ಅದನ್ನು ತಂದು ರಾಜಕೀಯಗೊಳಿಸುವಂಥ ಒಂದು ಹುನ್ನಾರ ನಡೆಸ್ಯಾರ. ಈಗ ಕಾಂಗ್ರೆಸ್ ಸರ್ಕಾರ ಇತ್ತು, ಅದನ್ನು ಮಾಡಬೇಕಾಗಿತ್ತು, ಮಾಡಲಿಲ್ಲ, ನಿರ್ಲಕ್ಷ್ಯ ಅಂತ ಅನ್ನೊಂದು ಆರೋಪ ಮಾಡಿರೋರು ಮೊನ್ನೆ. ಅದಕ್ಕಾಗಿ ಇವತ್ತು ಹಿಂದೆ 5 ವರ್ಷ ಅವ್ರ ಸರ್ಕಾರ ಇತ್ತು, ಅವ್ರು ಮಾಡಬಹುದಾಗಿತ್ತು ಅದನ್ನು. ಮತ್ತು ತಮ್ಮ ತಪ್ಪುಗಳನ್ನು ಎಲ್ಲ ಬದಿಗಿಟ್ಟ ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ ತೇಜೋವಧೆ ಮಾಡುವಂಥದ್ದು, ಆರೋಪ ಮಾಡುವಂಥದ್ದು, ಇದು ಮತಕ್ಷೇತ್ರದ ಜನ ನೋಡಕತ್ಯಾರ ಇದನ್ನೆಲ್ಲ. ತಾವು ಜವಾಬ್ದಾರಿ ಇದ್ದ ಸ್ಥಾನದವರು ಯಾವ ರೀತಿ ಮಾತಾಡಬೇಕು ಅನ್ನೋದು ಜವಾಬ್ದಾರಿಯುತವಾಗಿ ಮಾತಾಡಬೇಕು. ಪ್ರತಿನಿಧಿಗಳಾದಂಥವ್ರು ಜನರ ಸೇವೆ ಮಾಡಬೇಕು ಹೊರತ ಎಲ್ಲದಕ್ಕೂ ರಾಜಕೀಯ ತಂದು ಹಚ್ಚೋದು ಸಮಂಜಸ ಅಲ್ಲತ್ತೆ ನಮ್ಮ ಅನಿಸಿಕೆ. ನೋಡ್ರಿ, ನಮ್ಮ ತೇರದಾಳ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಎಷ್ಟೋ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಗ್ಯಾವ. ಶ್ರೀಮತಿ ಉಮಾಶ್ರೀ ಅವರು ಮೇಡಮ್ ಶಾಸಕರು, ಸಚಿವರು ಇದ್ದಾಗ ಯಾರಿಗೂ ಆಗಲಾರ್ದಂಥ ರಾಂಪುರ ಗುಡ್ಡ ಹೊಡೆದ ರಸ್ತೆ ಮಾಡಿದ್ರು. ಮತ್ತೆ ಎಲ್ಲ ಏತ ನೀರಾವರಿಗಳನ್ನ ಮಾಡ್ಯಾರ. ಯಾರು ಮಾಡಿದ ಅಂತಂದ್ರೆ ಕಲ್ಲಳ್ಳಿ ವೆಂಕಟೇಶ್ವರ ಏತ ನೀರಾವರಿ ನಮ್ಮ ಕಾಂಗ್ರೆಸ್ ಸರ್ಕಾರ ಉಮಾಶ್ರೀ ಮೇಡಮ್ ಇದ್ದಾಗ ಒಂದೊಂದು ಕೈ ಎತ್ಕೊಂಡು ಅನುಷ್ಠಾನ ಮಾಡಿಕೊಂಡ್ರು. ಕುಲ್ಲಳ್ಳಿ ಹುನ್ನೂರು ಏತ ನೀರಾವರಿ ಸಿದ್ದರಾಮಗೌಡರು ಉಮಾಶ್ರೀ ಅವರ ಪರಿಶ್ರಮದಿಂದ ಇವತ್ತಿಗೆ ಅಲ್ಲಿ 8,000 ಮೇಲೆ ಹೆಕ್ಟರ್ಗೆ ನೀರಾವರಿ ಸೌಲಭ್ಯ ಅದನ್ನು ಒದಗಿಸಿಕೊಟ್ರು. ಎಲ್ಲ ದೊಡ್ಡ ದೊಡ್ಡ ಮತ್ತು ಸಸಾಲಟ್ಟಿ ಏತ ನೀರಾವರಿ ಅದು ಉಮಾಶ್ರೀ ಅವರು ಮುತುವರ್ಜಿ ವಹಿಸಿ ಅದನ್ನು ಸ್ಯಾಂಕ್ಷನ್ ಮಾಡಿ ಇಟ್ಟಿದ್ರು. ಅನಿವಾರ್ಯ ಕಾರಣದಿಂದ ಅವ್ರು ಸೋತ ನಂತರ ನೆನಗುದಿ ಬಿದ್ದು ಶಾಸಕರು ಆರಿಸಿ ಬರೋಣ ನಾನಾ ಮಾಡಿನಂತ ಬಿಂಬಿಸ್ಕೊಳಕತ್ಯಾರ. ಇದೆಷ್ಟು ಸರಿ ಐತಿ ನೋಡ್ರಿ ನೀವು. ಯಾವಾಗ ಅಭಿವೃದ್ಧಿ ಕೆಲಸಗಳಾಗಬಾರ್ದು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಆಗ್ಯಾವ, ಕಾಂಗ್ರೆಸ್ ಶಾಸಕರಿಂದ ಆಗ್ಯಾವ ಹೊರತಾಗಿ ಬಿಜೆಪಿ ಅವರಿಂದ ಏನೇನೂ ಆಗಿಲ್ಲ. ಅಂಥದ್ದು ಏನೇನೋ ದೊಡ್ಡ ಕೆಲಸ ಮಾಡಿದ್ರೆ ಅಂದ್ರೆ ಬಹಿರಂಗ ಒಂದು ಚರ್ಚೆ ಕರೀರಿ ಎಲ್ಲರೂ, ನಮ್ಮ ಲೀಡರ್ಗಳು ನಾವು ಕರಿತೀವಿ, ಶಾಸಕರು ಬರಲಿ, ಅವ್ರು ಯಾರು ಮಾಡ್ಯಾರ ಅನ್ನುವಂಥ ತೋರಿಸ್ಕೊಡ್ರಿ ಕೆಲಸಗಳನ್ನ.
ಮತ್ತು ಅದನ್ನ ಬಿಟ್ಟು ಸುಮ್ಮನೆ ರಾಜಕೀಯ ಮಾಡೋದು ಏನು? ಬಿಜೆಪಿ ಅವ್ರು ಯಾರೋ ಒಂದು ಡ್ಯಾಮ್ ಕಟ್ಟ್ಯಾರ ಹೇಳ್ರಿ. ಎಲ್ಲ ನಮ್ಮ ಭಾರತ ದೇಶದಾಗಲಿ ಕರ್ನಾಟಕದಾಗ ಸೇರಿ ಎಲ್ಲ ನೀರಾವರಿ ರೈತರಿಗೆ ಸೌಲಭ್ಯ ಕೊಡಬೇಕಾದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಆಗೈತೆ ಹೊರತಾಗಿ ಬಿಜೆಪಿ ಅವರಿಂದ ಒಂದು ಡ್ಯಾಮ್ ಕಟ್ಟಕ್ಕಾಗಿಲ್ಲ, ಕಟ್ಟಿಲ್ಲ, ಮುಂದೆ ಕಟ್ಟುವುದೂ ಇಲ್ಲ. ಇಂಥದೆಲ್ಲ ಇಟ್ಟುಕೊಂಡ ಸುಮ್ಮ ಸುಮ್ಮನೆ ನಾನು ಮಾಡೀನಿ, ನನ್ನಿಂದ ಆಗೈತೆ ಅನ್ನುವಂಥದ್ದು ಶಾಸಕರು ಬಿಂಬಿಸ್ಕೊಳ್ಳೋದು ತಪ್ಪಾಕತಿ. ಈ ರೀತಿ ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂಡಿಸೋದು ಮೊದಲು ಶಾಸಕರು ನಿಲ್ಲಿಸ್ಬೇಕು. ಯಾಕಂದ್ರೆ ಜನಪ್ರತಿನಿಧಿಗಳು ಅವರು, ಅವ್ರಿಗೂ ಜವಾಬ್ದಾರಿ ಐತಿ. ತಮ್ಮ ಜವಾಬ್ದಾರಿ ಇದ್ದೊಳಗೆ ಏನು ಮಾತಾಡ್ತಾರೆ ಮಾತಾಡಿ. ನಮ್ಗೆ ಜನಪ್ರತಿನಿಧಿಗಳಾದವರು ಜನ ಸೇವೆ ಮಾಡಕ್ಕೆ ಅವ್ರಿಗೆ ಚಲೋ ಮಾಡಿದ್ರೆ ಅವ್ರಿಗೆ ನಾವು ಚಲೋ ಅನ್ನುವಂಥದ್ದು ನಮಗೂ ಬರ್ತೈತಿ. ಮತ್ತು ಸುಮ್ಮನೆ ನಾ ಮಾಡ್ಲಾರ್ದ ಇಲ್ಲ ನಾನು ಮಾಡೀನಿ ಅನ್ನುವಂಥದ್ದು ಇದು ಸಮಂಜಸ ಅಲ್ಲ. ಅದಕ್ಕಾಗಿ ಇನ್ನಾದರೂ ಎಚ್ಚೆತ್ತುಕೊಂಡು ಅವ್ರೇನು ಕೆಲಸ ಮಾಡಿದ್ರು ಪಟ್ಟಿ ಮಾಡಲಿ, ಜನರ ಮುಂದೆ ಇಡಲಿ. ನಾವು ಕಾಂಗ್ರೆಸ್ ಸರ್ಕಾರದವ್ರು ಏನು ಪಟ್ಟಿ ಮಾಡಿ ನೀವು ತೇರದಾಳ ಕ್ಷೇತ್ರ ಒಡೆದ ನಂತರ, ಹೊಸ ಕ್ಷೇತ್ರ ಆದ ನಂತರ ಅವ್ರೇನು ಮಾಡ್ಯಾರು, ಕಾಂಗ್ರೆಸ್ ಪಕ್ಷದ ಏನು ಮಾಡೈತಿ ಅನ್ನುವಂಥ ನಾವು ಒಂದು ಲಿಸ್ಟ್ ತೊಗೊಂಡು ಬಹಿರಂಗ ಚರ್ಚೆ ಮಾಡೋಣ. ಇದು ಸುಮ್ಮನೆ ಸುಮ್ಮನೆ ನಾವು ಮಾಡಿದೀವಿ, ಅವ್ರು ಮಾಡಿಲ್ಲ, ಇದು ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯತನದಿಂದ ಆಗೈತಿ ಅನ್ನುವಂಥದ್ದು ಹೇಳಿದಾದ್ರೆ, ಮತ್ತು ಕಾಂಗ್ರೆಸ್ ಸರ್ಕಾರ ನಿರ್ಲಕ್ಷ್ಯತನ ಇತ್ತಂದ್ರೆ ಈಗ ರಗಡ್ ಗೇಟ್ ದುರಸ್ತಿ ಮಾಡಿ ಎಷ್ಟು ದುಡ್ಡು ಅನುದಾನ ಬಿಡುಗಡೆ ಮಾಡಿಸ್ಕೊಂಡು ಬಂದ ಸಿದ್ದು ಕೊಣ್ಣೂರವರು, ಆನಂದ್ ನ್ಯಾಮಗೌಡರು ಕೂಡಿಕೊಂಡು ನೀರಾವರಿ ಸಚಿವರ ಹತ್ತಿರ ಹೋಗಿ, ಡಿ.ಕೆ. ಶಿವಕುಮಾರ್ ಹತ್ರ ಹೋಗಿ ಅನುದಾನ ಬಿಡುಗಡೆ ಮಾಡ್ಯಾರ. ಈಗಾಗಲೇ ಕೆಲಸ ಚಾಲೂ ಐತಿ, ಅದನ್ನ ಗೇಟು ಮುಚ್ಚಾರ ಈಗ. ಮತ್ತು ತಮ್ಮ ಅಧಿಕಾರ ಅವಧಿಯೊಳಗೆ ತಾವು ಮಾಡಲಾರ್ದ ಸುಮ್ಮ ಸುಮ್ಮನೆ ಈಗ ಕಾಂಗ್ರೆಸ್ ನಿರ್ಲಕ್ಷ್ಯದಾಗೈತಿ ಅನ್ನೋದು ಇದು ತಪ್ಪು ಗ್ರಹಿಕೆ ಆಕೈತಿ. ಅದಕ್ಕಾಗಿ ಎಚ್ಚೆತ್ತುಕೊಂಡ ಯಾವುದೇ ಮಾತಾಡ್ಬೇಕಾದ್ರೆ ಜವಾಬ್ದಾರಿಯುತವಾಗಿ ಮಾತಾಡಲಿ. ಏನು ದೊಡ್ಡ ಕೆಲಸಗಳಿಗ್ಯಾವ, ಕೆಲಸ ಕಾರ್ಯಗಳೆಲ್ಲ ಕಾಂಗ್ರೆಸ್ ಶಾಸಕರಿಂದ, ಕಾಂಗ್ರೆಸ್ ಸರ್ಕಾರದಿಂದ ಆಗಿ ಹೊರತಾಗಿ ಬಿಜೆಪಿ ದೊಡ್ಡ ಕಾರ್ಯಗಳು ಏನೂ ನಮ್ಮ ಕ್ಷೇತ್ರದಾಗ ನಡೆದಿಲ್ಲ. ಏನೋ ಅವರು ಹಣಿ ಬರ ಚಲೋತಿ ಆರಿಸಿ ಬರಾಕತ್ಯಾರು ಅಂದ್ಬಿಟ್ರೆ ಮತ್ತೊಂದೇನಿಲ್ಲ. ಕೆಲಸ, ಅಭಿವೃದ್ಧಿ ಕೆಲಸ ಆಗಿದ್ದು ಮಾತ್ರ ಕಾಂಗ್ರೆಸ್ ಸರ್ಕಾರದಿಂದ ಆಗೈತಿ, ಕಾಂಗ್ರೆಸ್ ಪಕ್ಷದ ಲೀಡರ್ಗಳಿಂದ ಆಗೈತಿ, ಕಾಂಗ್ರೆಸ್ ಪಕ್ಷದ ಶಾಸಕರಿಂದ ಆಗೈತಿ, ಸಚಿವರಿಂದ ಆಗೈತಿ. ಮತ್ತು ಇನ್ನಾದರೂ ತಾವು ಹಿಂದೆ ಮುಂದೆ ಆಲೋಚನೆ ಮಾಡಿ ಯಾವ ಜವಾಬ್ದಾರಿ ಹೇಳಿಕೆಗಳನ್ನು ಸುಳ್ಳು ಆರೋಪ ಮಾಡೋದು ಶಾಸಕರು ನಿಲ್ಲಿಸಬೇಕಂತೇಳಿ ನಮ್ಮದೊಂದು ವಿನಂತಿ ಆಗಿದೆ.
ಅವಾಗ ಅವ್ರು ಅನುಭವಿಸ್ತಾರ, ಅದು ನಮಗೇನು ಮಾಡ್ಕೊಂಡ ಅದು ಬೇಡ. ಅದಕ್ಕೆ ದಯವಿಟ್ಟು ಮಾನ್ಯ ಶಾಸಕರೇ, ಗೂಬೆ ಕೂಡಿಸೋದನ್ನ ಬಿಟ್ಟು, ಸರ್ಕಾರ ಮೇಲೆ ಗೂಬೆ ವಿನಾಕಾರಣ ಗೂಬೆ ಕೂಡಿಸೋದನ್ನು ಬಿಟ್ಟು, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ, ಸಂಬಂಧಪಟ್ಟ ಸಚಿವರ ಜೊತೆ ತಾವು ಮಾತಾಡಿ ಈ ತೇರದಾಳ ಮತಕ್ಷೇತ್ರದ ಅಭಿವೃದ್ಧಿ ಕಡೆ ಲಕ್ಷ್ಯ ಕೊಡ್ರಿ ಅಂತೇಳಿ ನಾವು ಕಳಕಳಿಯಿಂದ ವಿನಂತಿ ಮಾಡ್ಕೋತೀವಿ. ಈಗ ಇದೇ ರಬಕವಿ ಪಟ್ಟಣದಲ್ಲಿ ಅಗಲೀಕರಣ ಕಾಮಗಾರಿ ಒಂದು ಐತಿ. ಸನ್ಮಾನ್ಯ ಸವದಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾಯ್ತು. ಅವ್ರು ಮೀಟಿಂಗ್ ಕೂಡ್ರು, ನೀವೇ ಎಲ್ಲರೂ ಕೂಡಿ ಬರ್ರಿ. ಅವ್ರದ್ದೊಂದು ಏನ್ ಸ್ಟೈಲ್ ಐತೆ ಅಂದ್ರೆ ಭಾಳ ಅವ್ರನ್ನ ಮೆಚ್ಚಬೇಕಾಕೈತಿ ನಾವು.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.